ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ಕಥಾಭಾಗವನ್ನು ಶುರು ಮಾಡೋಣ. ದಯವಿಟ್ಟು ಕ್ಷಮೆ ಇರಲಿ, ತುಂಬ ದಿವಸದಿಂದ ವಿಡಿಯೋ ಹಾಕಲು ಸಾಧ್ಯವಾಗಲಿಲ್ಲ. ಒಂದು, ನನ್ನ ಮೊಬೈಲಲ್ಲಿ ತೊಂದರೆ ಆಯಿತು, ಜೊತೆಗೆ ಮಗಳ ಆರೋಗ್ಯದ ಸಮಸ್ಯೆಯಿಂದ ವಿಡಿಯೋ ಹಾಕಲು ಸಾಧ್ಯವಾಗಲಿಲ್ಲ. ಹಳೆ ವಿಡಿಯೋನೇ ಎಡಿಟಿಂಗ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ, ಅದಕ್ಕೋಸ್ಕರ ಕ್ಷಮೆ ಇರಲಿ. ಹಾಗೆ ಸುಂದರ ಸಂಸಾರದ ಕಥಾಭಾಗ ಹೇಗಾಗಿದೆ ಎಂಬುದೇ ನನಗೇ ಮರೆತು ಹೋಗುವಷ್ಟು ದಿವಸ ಆಗೋಯಿತು, ಕ್ಷಮೆ ಇರಲಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ದಯವಿಟ್ಟು ಯಾರಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಈ ಸುಂದರ ಸಂಸಾರದ ಕಥಾಭಾಗದ ಕಥೆಗಳನ್ನು ನಿಮಗೆ ತಿಳಿಬೇಕು ಅಂದರೆ ಹಿಂದಿನ ವಿಡಿಯೋಗಳನ್ನು ನೋಡಿಬಿಟ್ಟು ಈ ವಿಡಿಯೋ ನೋಡಿದ್ರೆ ನಿಮಗೆ ಕಥೆ ಭಾಗ ಅರ್ಥವಾಗುತ್ತದೆ. ದಯವಿಟ್ಟು ಪ್ರೀತಿ ಪ್ರೋತ್ಸಾಹ ಸದಾ ನೀಡ್ತಾ ಇರಿ. ಬನ್ನಿ ಕಥಾಭಾಗವನ್ನು ಶುರು ಮಾಡೋಣ.
ರೋಸಿ ಹತ್ರ ಕಾಫಿ ಏನೋ ಜಯಮಾಲನಿಗೆ ಕೊಡೋಕೆ ಹೇಳಿದೆ, ಕೊಟ್ಲೋ ಏನು ಮಾಡಿದ್ಲೋ ಗೊತ್ತಾಗಿಲ್ಲ. ಇನ್ನೂ ಏನು ಸುದ್ದಿನೇ ಇಲ್ವಲ್ಲಪ್ಪ ಆ ಕಡೆಯಿಂದವಾ. ಜಯಮಾಲಾ ಮೇಡಮ್ ಅವರ ಬಂಡವಾಳ ಏನಾದರೂ ಬಯಲಾಗತ್ತೇನೋ ಅನ್ನೋ ಆಸೆ ಅಷ್ಟೇ. ನನ್ನನ್ನು ಯಾವ ರೀತಿ ಬುಗುರಿ ಆಡಿಸಿರೋ ಥರ ಆಡಿಸ್ತಾ ಇದ್ದಾಳೆ. ನಾನು ಪ್ರೆಗ್ನೆಂಟು, ನಾನು ಪ್ರೆಗ್ನೆಂಟು ಅಂದ್ಬಿಟ್ಟು. ನನಗೆ ನೋಡಿದ್ರೆ ಅವತ್ತು ರಾತ್ರಿ ಏನು ನಡೀತು ಅಂತಲೇ ನೆನಪಿಲ್ಲ. ಈ ಹಾಳಾದ ಕುಡಿಯೋ ಚಟ ಅನ್ನೋದು ನನ್ನ ಲೈಫನ್ನೇ ಹಾಳು ಮಾಡೋ ಥರ ಅನ್ನಿಸ್ತಾ ಇದೆ. ಅಲ್ಲ, ಕುಡಿಯೋದೇನೋ ಪ್ರೆಸ್ಟೀಜ್ ವಿಷಯ ಅಂದ್ಬಿಟ್ಟು ಕುಡಿಯೋದನ್ನು ಸ್ಟಾರ್ಟ್ ಮಾಡಿದೆ. ಆದರೆ ಈಗ ನೋಡ್ರೆ ಆ ಕುಡಿಯೋದೇ ತನ್ನ ಚಟಕ್ಕೇರಿಸೋ ಥರ ಕಾಣಿಸ್ತಾ ಇದೆಯಲ್ಲಪ್ಪ. ಬರೀ ಸುಮ್ಮನೆನಾ ಹಿಂದಿನ ಕಾಲದವರು ಗಾದೆ ಮಾಡಿರೋದು, ಗಂಡಿಗೆ ಚಟ ಇರಬಾರ್ದು, ಹೆಣ್ಣಿಗೆ ಹಠ ಇರಬಾರ್ದು ಅಂತ. ಗಂಡಿಗೆ ಚಟ ಇದ್ದರೆ ಚಟ್ಟ ಏರೋ ತನಕ ಚಟ ಇಳಿಯಲ್ವಂತೆ. ಹೆಣ್ಣಿಗೆ ಹಠ ಇದ್ಬಿಟ್ರೆ ರೆಟ್ಟೆ ಸಣ್ಣ ಆಗೋ ತನಕ ಹಠ ಬಿಡಲ್ವಂತೆ.
ಅಲ್ಲ, ಈ ಅಪ್ಪ ಶ್ರೀಕಾಂತ್ ಅಪ್ಪ, ಅಯ್ಯೋ ಶಿವನೇ, ಅಲ್ಲ ಇವನು ಯಾಕೋ ಜಗ್ಗೋದು ಇಲ್ಲ ಬಗ್ಗೋದು ಇಲ್ಲ ಅನ್ನೋಕೆ ಶುರು ಮಾಡಿಬಿಟ್ಟಿದ್ದಾನಲ್ಲಪ್ಪ. ನಾನು ಪ್ರೆಗ್ನೆಂಟು, ನಾನು ಪ್ರೆಗ್ನೆಂಟು ಅಂದ್ಬಿಟ್ರೆ ಬಲೆ ಚಲಾಕಿದ್ದಾನೆ ಇವನು. ಅಲ್ಲ, ಇವನಿಂದ ನಮಗೇನಾದರೂ ಪ್ರಯೋಜನ ಆಗತ್ತೆ ಅಂದ್ಬಿಟ್ಟು ಏನೋ ನಾಟಕ ಆಡ್ತಾ ಇದ್ರೆ ಇವನ ಮನೆ ಮಹಾರಾಣಿ ಆಗ್ಬೋದು ಅಂತ ನಾನು ಕನಸು ಕಾಣ್ತಾ ಇದ್ರೆ, ಇವನು ನೋಡಿದ್ರೆ ದಿವಸ ಹೋಗ್ತಾ ಹೋಗ್ತಾ ಇವನು ವರ್ಷನೇ ಬದಲಾಯಿಸ್ಕೊಂಡ್ಬಿಟ್ಟಿದ್ದಾನಲ್ಲಪ್ಪ. ಆದಷ್ಟು ಬೇಗನೆ ನಾನು ಅವನ ಮನೆ ಮಹಾರಾಣಿ ಆಗ್ಬೋದು ಅಂತ ನಾನು ಕನಸು ಕಾಣ್ತಾ ಇದ್ರೆ ಒಳ್ಳೆ ಇವನು ಮಗುನ್ ತೆಗ್ಸು ಮಗುನ್ ತೆಗ್ಸು. ಅಯ್ಯೋ, ಮಗುನ್ ಎಲ್ಲಿಂದ ತೆಗ್ಸೋದು? ಪ್ರೆಗ್ನೆಂಟ್ ಆದ್ರೆ ತಾನೇ ಮಗು ತೆಗ್ಸೋಕ್ಕೆ. ಅಲ್ಲ, ಇವನಿಗೆ ಯಾವ ರೀತಿ ಬ್ಲ್ಯಾಕ್ ಮೇಲ್ ಮಾಡಿದ್ರು ನೀವು ಬೊಗ್ಗೋ ಥರನೇ ಅನಿಸ್ತಾ ಇಲ್ವಲ್ಲಪ್ಪ. ಕೋಪ ಮಾಡಿದ್ದಾಯ್ತು, ಹಠ ಮಾಡಿದ್ದಾಯ್ತು, ಅಳೋ ನಾಟಕ ಆಡಿದ್ದಾಯ್ತು, ಇರೋ ಬರೋ ನಾಟಕ ಎಲ್ಲ ಶುರು ಮಾಡಿದ್ದು ಆಯಿತು. ಇವನು ಒಳ್ಳೆ ಪೆಕ್ಲಾಟು ಪಿಕಡು ಥರ ಆಡ್ತಾ ಇದ್ದಾನಲ್ಲಪ್ಪ. ಹಾಂ, ಇವನನ್ನು ಹೇಗೆ ಬಗ್ಸೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಲ್ಲ, ಇವನೇನು ತಾಳಿ ಕಟ್ಟದೇ ನನ್ನನ್ನು ಒಳ್ಳೆ ಇದ್ರ ಥರ ಆಡಿಸ್ತಾರಲ್ಲ, ಏನೋ ಅಂತಾರೆ, ಅದು ಬಾಯಿಗೂ ಬರಲ್ಲ.
ಇವನನ್ನು ಮದುವೆ ಆಗ್ಬಿಟ್ಟು ಇವನ ಆಸ್ತಿಗಷ್ಟು ಒಡೆಯ ಆಗ್ಬಿಟ್ಟು ಮಹಾರಾಣಿ ಥರ ಮೆರಿಬೋದು, ಅಲ್ಲ ಶಾಪಿಂಗ್ ಮಾಡ್ಕೊಂಡು ಆರಾಮಾಗಿ ಲೈಫ್ ಸೆಟ್ಲ್ ಮಾಡ್ಕೋಬೋದು ಅಂತ ಅಂದ್ಕೊಳ್ತಾ ಇದ್ರೆ ಇವನು ಮದುವೆ ಆಗೋ ವರ್ಷನೇ ಕಾಣಿಸ್ತಾ ಇಲ್ಲ. ಅಯ್ಯ, ನಿನಗೆ ಅಷ್ಟು ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ, ಇಷ್ಟು ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ ಅಂತಿದ್ದಾನೆ ಬಿಟ್ಟರೆ, ಅಲ್ಲ ಅಷ್ಟು ವ್ಯವಸ್ಥೆಗೂ ನಾನು ಒಡತಿ ಆಗ್ಬೇಕಂದ್ರೆ ಇವನು ಹೆಂಡತಿ ಆಗಬೇಕು, ಇಲ್ಲಾಂದರೆ ಇವನ ಆಸ್ತಿ ಅಷ್ಟು ನಾನೇ ದೋಚ್ಕೊಂಡು ಹೋಗ್ತಾ ಇರ್ಬೇಕಷ್ಟೇನೆ. ಯಾವುದಾದ್ರೂ ಒಂದನ್ನು ಆದಷ್ಟು ಬೇಗನೆ ಮಾಡಿಲ್ಲ ಅಂದರೆ ಇವನು ನನ್ನ ಕೈಗೆ ತೆಂಗಿನಕಾಯಿ ಚಿಪ್ ಕೊಡೋದಂತೂ ಗ್ಯಾರಂಟಿ. ಆದಷ್ಟು ಬೇಗನೆ ಇವನ ಆಸ್ತಿ ಹೊಡ್ಕೊಬೇಕು, ಇಲ್ಲ ಅಂದರೆ ಇವನ ಕೈಯಲ್ಲಿ ತಾಳಿ ಕಟ್ಸ್ಕೋಬೇಕು. ಎರಡೇ ಇರೋದು, ಇಲ್ಲ ಅಂದರೆ ನನ್ನನ್ನು ಬೀದಿಗೆ ತಳ್ಳೋದಂತೂ ಗ್ಯಾರಂಟಿ.
ಹಣದ ಚಟ, ಹೆಣ್ಣಿನ ಚಟ, ಹೆಂಡದ ಚಟ, ಭಿಕ್ಷೆ ಬೇಡೋ ಪರಿಸ್ಥಿತಿ ತರದೆ ಹೋದರೆ ಸಾಕು. ಮನೆಯಲ್ಲಿ ದೇವತೆ ಅಂತ ಹೆಂಡತಿ ಇದ್ರೂ ನಾನು ಇವಳು ಸವಾಸ ಮಾಡಿದ್ದೀನಿ. ಇವಳು ನನ್ನನ್ನು ಬೀದಿಗೆ ತಳ್ಳದೆ ಹೋದರೆ ಸಾಕಾಗಿದೆ ನನಗೆ. ಇವಳ ಕೈಯಿಂದ ಹೆಂಗೆ ತಪ್ಪಿಸ್ಕೊಳ್ಳೋದಂತಲೇ ಗೊತ್ತಾಗ್ತಾ ಇಲ್ಲ. ಅದು ಯಾಕಾದರೂ ಇವಳು ಸಹವಾಸ ಮಾಡಿದ್ನೋ ಅನ್ನಿಸೋಕೆ ಶುರುವಾಗ್ಬಿಟ್ಟಿದೆಯಲ್ಲಪ್ಪ. ಅಂಗೈಯಲ್ಲಿರೋ ಹೂವನ್ನು ಬಿಟ್ಟು ಮುಳ್ಳಲ್ಲಿರೋ ಹೂವನ್ನು ತೆಗೆದುಕೊಳ್ಳೋಕೆ ಹೋದರೆ ಪರಿಸ್ಥಿತಿ ಹಿಂಗೆ ಆಗತ್ತೇನೋ ಮೋಸ್ಟ್ಲಿ.
ನಾನು ಏನಾದರೂ ತಪ್ಪು ಮಾಡ್ತಾ ಇದ್ದೀನ ಸ್ನೇಹಿತರೆ? ನನಗೆ ದೇವರಂತ ಗಂಡ ಇದ್ರೂ ಸಹಿತ ಹಣದ ಆಸೆಗೆ ಬಿದ್ದು ಈ ಶ್ರೀಕಾಂತ್ ಎಂಬ ಶ್ರೀಮಂತನ ಬಲೆಗೆ ಬಿದ್ದ ಅಂತಾನೆ ಗೊತ್ತಾಗ್ತಾ ಇಲ್ಲ. ಚಿನ್ನದಂಥ ಮಗು ಇದೆ, ದೇವರಂಥ ಗಂಡ ಇದ್ರೂ ಹಣದ ಆಸ್ತಿಯ ಅಂತಸ್ತು ಹೆಸರಿಗೆ ಮಾರು ಹೋಗಿ ನನ್ನ ಲೈಫನ್ನೇ ಕಳ್ಕೊಳ್ತಾ ಇದ್ದೀನ. ಇದು ಎಲ್ಲಿಗೆ ಹೋಗಿ ಮುಟ್ಟತ್ತೋ ಒಂದು ಗೊತ್ತಾಗ್ತಾ ಇಲ್ವಲ್ಲಪ್ಪ. May I coming ma'am? Yes, coming. Rosie? ಇದೇನಿದು ರೋಸಿ, ಕಾಫಿ ತಗೊಬಂದಿದೀಯಾ? ನಾನೇನು ಕಾಫಿ ಬೇಕು ಅಂತ ಹೇಳಿಲ್ಲ. ಕಾಫಿ ಬೇಕು ಅಂತ ಹೇಳಿದ್ರು 5 ನಿಮಿಷ ಲೇಟಾಗಿ ತಗೊಬರೋಳು. ಇದೇನಿದು ಕಾಫಿ ಹೇಳ್ದೇನೆ ತಗೊಬಂದ್ಬಿಟ್ಟಿದ್ಯಾ ಇವತ್ತು? ಏನು ವಿಷಯ? ಇದೇನಿದು ಮೇಡಮ್ ಮೇಲೆ ತುಂಬಾನೇ ಪ್ರೀತಿ ಕರುಣೆಲ್ಲ ಉಕ್ಕಿ ಹರಿತಾ ಇದೆ. ಯಾಕೆ ಲೀವ್ ಏನಾದರೂ ಬೇಕಿತ್ತಾ ಅಥವಾ ಅಮೌಂಟ್ ಏನಾದರೂ ಜಾಸ್ತಿ ಮಾಡಬೇಕಿತ್ತಾ? ಏನು ವಿಷಯ? ಇಲ್ಲ ಮ್ಯಾಮ್, ನಿಮಗೆ ಶ್ರೀಕಾಂತ್ ಸರ್ ಅವರು ಕಾಫಿ ಕೊಟ್ಬಿಟ್ಟು ಬಾ ಅಂತಂದ್ರು. ಯಾಕೋ ನೀವು ತಲೆನೋವು ಅಂತ ಇದ್ರಂತೆ, ಯಾಕೋ ಕೋಪ ಮಾಡ್ಕೊಂಡಿದ್ದೀರಾ, ಸ್ವಲ್ಪ ಜಯಮಾಲಾ ಮೇಡಮ್ಗೆ ಕಾಫಿ ತಗೊಂಡೋಗಿ ಕೊಡು ಕ್ಯಾಬಿನ್ಗೆ ಅಂತಂದ್ರೆ ಅದಕ್ಕೋಸ್ಕರ ತಗೊಬಂದಿದ್ದೀನಿ. ನಿಮ್ಗೇನಿಲ್ಲ ಬಿಡಿ. ಓಹೋ, ವಿಷಯ ಇದು. ಪರವಾಗಿಲ್ವೇ, ಶ್ರೀಕಾಂತ್ ಸರ್ಗೆ ಗೊತ್ತಾಗಿದೆ ಅಂದಂಗಾಯ್ತು, ನಮಗೂ ಕೋಪ ಬಂದಿದೆ ಅಂತ. ಓಕೆ ಓಕೆ, ಇರಲಿ ಇರಲಿ ಬಿಡು.
ಯಾಕೆ ಮೇಡಮ್, ನನ್ನನ್ನೇ ಡೈರೆಕ್ಟಾಗಿ ಕರೆದಿದ್ರೆ ನಾನೇ ಕಾಫಿ ತಗೊಬಂದು ಕೊಡ್ತಾ ಇದ್ನಲ್ವಾ? ಯಾಕೆ ಶ್ರೀಕಾಂತ್ ಸರ್ ಅವ್ರ ಕ್ಯಾಬಿನಿಗೆ ಕಾಲ್ ಮಾಡಿಬಿಟ್ಟು ಹೇಳಿದ್ದೀರಾ? ನನ್ನ ಬಗ್ಗೆ ಏನು ತಿಳ್ಕೊಳ್ಳಲ್ಲ ಅವರು? ಅಯ್ಯೋ ಛೇ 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 ರೋಸಿ, ನಾನು ಆ ರೀತಿ ಏನು ಹೇಳಿಲ್ಲಪ್ಪ. ಕಾಫಿ ಬೇಕಂದ್ರೆ ನಿನ್ನನ್ನು ಡೈಲಿ ಕರಿತೀನಿ ತಾನೇ ಡೈರೆಕ್ಟಾಗಿ. ಅಯ್ಯ, ಕಾಫಿ ಬೇಕು ಅಂತ ಕಾಲ್ ಮಾಡಿದ್ರೆ ನೀ ತಂದ್ಕೊಡದೆ ಇರೋವಳು ಯಾಕೆ ಇವತ್ತು ತಗೊಬಂದು ಕೊಟ್ಟಿದ್ಯಾ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಅದೇನಿಲ್ಲ, ಶ್ರೀಕಾಂತ್ ಸರ್ ಅವ್ರ ಕ್ಯಾಬಿನಿಗೆ ಹೋಗಿದ್ನಲ್ವಾ, ಅವ್ರು ಕರೆದಿದ್ರಲ್ವಾ, ಅದೇ ಸ್ವಲ್ಪ ತಲೆನೋವು ಇರ್ತಿದೆ ಅಂತಂದ, ಅದಕ್ಕೋಸ್ಕರ ನಿನ್ನ ಹತ್ರ ಹೇಳಿ ಕಳಿಸಿದಾರೆ ಅಷ್ಟೇನೆ. ನಾನೇನು ಹೇಳಿಲ್ಲಪ್ಪ. ಅಯ್ಯೋ, ಇದೇನಿದು, ನನ್ನನ್ನು ಚಾಡಿ ಹೇಳೋವಳು ಅಂದ್ಕೊಂಡ್ಬಿಟ್ಟಿಯಾ ಏನು ಕತೆ ನಿಂದು? ಅಯ್ಯೋ ಚೇಚೆ, ಆ ರೀತಿ ಹೇಳ್ತಾ ಇಲ್ಲ ಮೇಡಮ್. ಸರಿ, ಕಾಫಿ ತಗೊಳ್ಳಿ, ಇಲ್ಲಾಂದ್ರೆ ವಾಪಸ್ ತಗೊಂಡು ಹೋಗ್ತೀನಿ. ಪರವಾಗಿಲ್ಲ ಪರವಾಗಿಲ್ಲ, ಕೊಟ್ಬಿಟ್ಟು ಹೋಗು. ತಗೊಬಂದಿದೀಯಾ ತಾನೇ, ಏನಕ್ಕೆ ವಾಪಸ್ ತಗೊಂಡು ಹೋಗ್ತಾ ಇದೀಯಾ? ನಾನು ವಾಪಸ್ ಕಳಿಸ್ತಿದ್ದೀನಿ ಅಂತ ಏನಾದರೂ ಶ್ರೀಕಾಂತ್ ಸರ್ ಗೊತ್ತಾಗ್ಬಿಟ್ರೆ ಅವ್ರು ತುಂಬಾನೇ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಕೊಟ್ಬಿಟ್ಟು ಹೋಗು, ಕುಡಿತೀನಿ. ಅಯ್ಯೋ, ನೀವೇನಾದರೂ ಮಾಡ್ಕೊಳ್ಳಿ, ನಿಮ್ಮಿಬ್ಬರ ಜಗಳ ನನಗೆ ಯಾಕೆ ಬೇಕು? ನಾನು ಹೇಳಿರೋ ಕೆಲಸ ಮಾಡೋದಷ್ಟೇ ನಂದು. ಏನೇ ಆದರೂ ಶ್ರೀಕಾಂತ್ ಸರ್ ಇದ್ದೀರಾ, ನೀವಿದ್ದೀರಾ. ಅಯ್ಯೋ, ನನಗೆ ಯಾಕೆ ಬೇಕಪ್ಪ ನಿಮ್ಮಿಬ್ಬರ ಜಗಳದಲ್ಲಿ? ನಾನು ಗಂಡ ಹೆಂಡರ ಜಗಳ ಕೂಸು ಬಡವಾಯ್ತು ಅನ್ನೋಂಗೆ ನನ್ನ ಪಾಡು ನಾಯಿ ಪಾಡಾಗದೆ ಹೋದ್ರೆ ಸಾಕಷ್ಟೇನೆ. ಏನಾದರೂ ಹೇಳ್ತೀಯಾ ರೋಸಿ? ಏನೂ ಹೇಳಿಲ್ಲ ಮ್ಯಾಮ್, ಕಾಫಿ ತಗೊಳ್ಳಿ. ಕಾಫಿ ತುಂಬ ಚೆನ್ನಾಗಿದೆ. ಇದೇನಿದು ರೋಸಿ, ಕಾಫಿ ಕೊಟ್ಟಾಯ್ತಾನೆ, ಯಾಕೆ ಇಲ್ಲೇ ನಿಂತ್ಕೊಂಡಿದೀಯಾ? ಏನಾದರೂ ಹೇಳ್ಬೇಕಿತ್ತಾ? ಅಯ್ಯೋ ಇಲ್ಲ ಮ್ಯಾಮ್, ಹೊರಡ್ತೀನಿ. ಇವರಿಬ್ಬರ ಮಧ್ಯೆ ಸಿಕ್ಕಾಕೊಂಡು ನನ್ನ ಗ್ರಹಚಾರ ಕೆಟ್ಟಿರೋಂಗೆ ಕಾಣಿಸ್ತಾ ಇದೆ. ಪರವಾಗಿಲ್ವೇ, ನಮ್ಮ ಶ್ರೀಕಾಂತ್ ಸರ್ ಅವ್ರಿಗೆ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಐಸ್ ಥರ ಕರ್ಗೋಗ್ಬಿಡ್ತಾರೆ. ಇರ್ಲಿ ಇರ್ಲಿ, ಐಸನ್ನು ಹಾಗೇ ಕರಗಿಸ್ಕೊಂಡು ಜ್ಯೂಸ್ಗೆ ಹಾಕೊಂಡು ತಣ್ಣಗೆ ಕುಡಿದು ಬಿಡೋಣ. ಇಲ್ಲ ಅಂದರೆ ನಾವು ಹಾಟ್ ಸೀಟಾಗಿ ಕುಟ್ಟಂಗೆ ಆಗತ್ತೆ ನಮಗೆ. ಹೀಗೆ ಮುಂದುವರಿಲಿ ಮುಂದುವರಿಲಿ Jayamala, well done well done.
ಅಲ್ಲ, ಈ ರೋಸಿ ಹತ್ರ ಹೇಳಿರೋ ಕೆಲಸ ನೆಟ್ಟಗೆ ಮಾಡಿದ್ಲೋ ಇಲ್ವೋ? ಎಷ್ಟೊತ್ತಾಯ್ತು ನಾನು ಹೇಳಿಬಿಟ್ಟು, ಏನೂ ಆ ಕಡೆಯಿಂದ ರಿಪ್ಲೈಯೇ ಬರ್ತಾ ಇಲ್ಲ. Rosie, Rosie,
Yes sir, ಹೇಳಿ.
ಇದೇನಿದು ರೋಸಿ, ನಾನು ಹೇಳಿರೋ ಕೆಲಸ ಮಾಡ್ತೀಯಾ ಇಲ್ವೋ?
ಹೇಳಿ ಮಾಡಿದ್ದೀನಿ ಸರ್, ನೀವು ಹೇಳಿರೋ ಥರನೇ. ಈಗ ಜಸ್ಟ್ ಕಾಪಿ ಕೊಟ್ಬಿಟ್ಟು ಅವ್ರ ಆಫೀಸ್ ಚೇಂಬರಿಂದ ಈ ಕಡೆ ಬರ್ತಾ ಇರೋದು.
ಸರಿ ಸರಿ, ಆಯಿತು ಹೋಗು. ನೋಡು, ಜಯಮಾಲಾ ಮೇಡಮ್ ಅವರ ಆಫೀಸ್ ಚೇಂಬರಲ್ಲಿ ಸ್ವಲ್ಪ ಗಮನ ಇಡು, ಓಕೆನಾ?
ಯಾಕೆ ಸರ್? ಅಲ್ಲ, ಅವಾಗ ನೋಡಿದ್ರೆ ಕಾಫಿಗೆ ಏನೋ ಬೆರೆಸ್ಕೊಡು ಅಂತಂದ್ರೆ ಇವಾಗ ನೋಡಿದ್ರೆ ಜಯಮಾಲಾ ಮೇಡಮ್ ಅವರ ಚೇಂಬರ್ ಮೇಲೆ ಕಣ್ಣಿಡು ಅಂತ ಹೇಳ್ತಾ ಇದ್ರೆ ಯಾಕೆ ಸರ್?
ನೋಡು, ನಾನು ಹೇಳಿರೋ ಥರ ಮಾಡು ಅಷ್ಟೇ ಸಾಕು. ಜಯಮಾಲಾ ಮೇಡಮ್ ಅವ್ರ ತಲೆನೋವು ಅಂತ ಹೇಳ್ತಾ ಇದ್ರಲ್ವಾ, ಯಾಕೋ ಹುಷಾರಿಲ್ಲ ಅನ್ಕೋತೀನಿ, ಅದಕ್ಕೋಸ್ಕರ ಅವ್ರ ಕಡೆ ಒಂಚೂರು ಗಮನ ಇರಲಿ ಅಂತ ಹೇಳ್ತಾ ಇರೋದು ಅಷ್ಟೇನೆ.
ಓಕೆ ಸರ್, ಆಯಿತು.
ನೋಡೋಣ ನೋಡೋಣ. ಜಯಮಾಲಾ ಮೇಡಮ್ ಅವರೇ, ಹೇಗಿದೆ ಕಾಫಿ? ಚೆನ್ನಾಗಿದೆಯಾ? ಚೆನ್ನಾಗಿರಲೇಬೇಕು. ಏರಿ ಏರಿ, ರಿಸಲ್ಟ್ ಹೇಗೆ ಬರುತ್ತೆ ಅಂತ ನೋಡೋಣ.
ಇವತ್ತಿದೇನಿದು ತುಂಬಾನೇ ಟೇಸ್ಟ್ ಆಗಿದೆಯಲ್ಲಪ್ಪ ಕಾಫಿ. ಅಲ್ಲ, ಇಷ್ಟೊಂದು ಚೆನ್ನಾಗಿದೆ ಅಂತಾನೇನಾ ಶ್ರೀಕಾಂತ್ ಸರ್ ಅವ್ರು ನನಗೆ ಕೊಡೋದಕ್ಕೆ ಹೇಳಿರೋದು ರೋಸಿ ಹತ್ರ? ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ ಚಿನ್ನ? ಕೊಡಿ ಕೊಡಿ, ಕಾಫಿನ ಕೊಡಿ. ಬಂಗಡಿ ಮೀನು ಬಲೆಗೆ ಬಿದ್ದಾಗ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ನನ್ನಂತ ಹೆಣ್ಣಿಂದ ಸೋಲೋ ಆಸೆ ನಿನಗೇಕೆ? ಓ ಗಂಡೆ, ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ.